ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ನೋಡಿರಿ, ಇವತ್ತು ನಾನು ಮೆಂತೆ ಪರೋಟ, ಮೇಥಿ ಪರೋಟ ಮಾಡೋದನ್ನು ಹೇಳ್ಕೊಡ್ತೀನಿ. ಗುಜರಾತದ ಸ್ಟೈಲ್ ಒಳಗೆ, ಗುಜರಾತಿ ಒಳಗೆ ಥೇಪ್ಲಾ ಅಂತಾರೆ, ಮೇಥಿ ಕಾ ಥೇಪ್ಲಾ ಅಂತಾರೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಇಲ್ಲೇ ಒಂದು 2 ಬೌಲ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದ್ರೊಳಗೆ 8ರಿಂದ 10 ಚಪಾತಿ ಆಗ್ತಾವೆ. ಇದಕ್ಕೆ ಒಂದು 2 ಚಮಚದಷ್ಟು ಕಡಲೆ ಹಿಟ್ಟು ಹಾಕೋತೀನಿ. ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಮತ್ತು ಇದಕ್ಕೆ ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಶುಂಠಿ, ಜೀರಿಗೆ ಹಾಕ್ಕೊಂಡು ರುಬ್ಬಿ ತೊಗೋತೀನಿ ಇದನ್ನು. ನೋಡಿರಿ, ಸ್ವಲ್ಪ ಉಪ್ಪನ್ನು ಹಾಕ್ಕೋತೀನಿ, ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿನಿ. ಇಲ್ಲಿ ನೋಡಿರಿ, ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ರುಬ್ಕೊಂಡು ತೊಗೊಂಡೆ, ಇದನ್ನು ಹಾಕ್ಕೋತೀನಿ. ಭಾಳ ಹಾಕ್ಕೊಳಂಗಿಲ್ಲ ಹಸಿಮೆಣಸಿನ್ಕಾಯಿ. ಮತ್ತು ಒಂದು ಸ್ವಲ್ಪ ಅರಿಶಿಣ, ಮತ್ತಿದು ಮೆಂತ್ಯ ಪಲ್ಯ. ಈ ಚಳಿಗಾಲಕ್ಕೆ ಮೆಂತ್ಯ ಪಲ್ಯ ಮಸ್ತ್ ಸಿಗ್ತದಲ್ರಿ ಈ ಕಡೆ. ನಮ್ಮ ಬಿಜಾಪುರದಾಗಂತೂ ಭಾಳ ಚಂದ ಇರ್ತದೆ ರೀ ಮೆಂತ್ಯ ಪಲ್ಯ. ಜವಾರಿ ಗುಂಡು ಗುಂಡು ಎಲಿದು. ಮತ್ತು ಅಜವಾಯಿನನ್ನು ಹಿಂಗೆ ಸ್ವಲ್ಪ ತಿಕ್ಕೊಂಡು ಹಾಕ್ಕೊಂಡ್ಬಿಡ್ಬೇಕು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡ್ಬೇಕು ಇನ್ನು 4 ಚಮಚೆ. ಮೆತ್ತಗೆ ಮಸ್ತ್ ಇರ್ತಾವೆ ನೋಡ್ರಿ. ಈ ಥರ ಮೆಂತಿ ಪಲ್ಯ ಪರಾಟ ಮಾಡ್ಕೊಂಡು ತಿಂದ್ರೆ ಒಂದು ತಿನ್ನೋರು ನಾಲ್ಕು ನಾಲ್ಕು ತಿಂತಾರೆ. ಇದನ್ನೆಲ್ಲ ಕಲಿಸ್ಕೊಂಡ್ಬಿಟ್ಟು ತೊಗೋತೀನಿ ಅಂತ ನಾ ಈಗ. ಉಪ್ಪು ಸ್ವಲ್ಪ ಕಡಿಮೆ ಆಗಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ರುಬ್ಬೋದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ. ಇದು ಶುಗರ್ದವ್ರಿಗೆ ಬಳಸುವಂಥ ಉಪ್ಪು ಐತ್ರಿ, ಕೆಂಪು ಉಪ್ಪು ಅಂತಾರಲ್ರಿ, ಅದಕ್ಕೆ ಇನ್ನೊಂದು ಏನೋ ಹೆಸರು ಇದೆ, ನನಗೆ ನೆನಪಾಗವಲ್ತು. ಈ ರೀತಿಯಾಗಿ ಎಲ್ಲ ಕಲಸ್ಕೊಂಡ್ಬಿಟ್ಟು ಮೆಂತ್ಯ ಪಲ್ಯನ ಸಣ್ಣಗೆ ಹೆಚ್ಕೋಬೇಕ್ರಿ ಅದನ್ನು. ಅದು ನಾದುವಾಗ ದಪ್ಪ ದಪ್ಪ ಇರಬಾರ್ದು, ಕಡ್ಡಿನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು, ಕಡ್ಡಿ ಇರಬಾರ್ದು, ಬರೀ ಎಲೆ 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 ಅಷ್ಟೇ ಇರಬೇಕು. ಇದನ್ನು ಎಲ್ಲನೂ ಕಲಿಸ್ಕೊಂಡ್ಬಿಟ್ಟು ತೊಗೋತೀನಿ ನಾನೀಗ.
ನಾನು ಸ್ವಲ್ಪ ತಂಪನ ಹಾಲನ್ನು ಹಾಕ್ಕೊಂಡಿದ್ದೆ. ಹಾಲು ಹಾಕಿದರೆ ಏನಾಗ್ತಾವೆ ರೀ, ಮೆತ್ತಗೆ ಇರ್ತಾವೆ ನೋಡ್ರಿ ಇವು ಮೆಂತ್ಯ ಪಲ್ಯ ಪರೋಟ. ಫೈನಲಿ ಈ ರೀತಿಯಾಗಿ ನಾದ್ಕೊಂಡೆ ನಾನು. ಇದಕ್ಕೊಂದಿಷ್ಟು ಎಣ್ಣೆ ಹಚ್ಚಿ ಇಟ್ಬಿಡೋದ್ರಿ. ಈ ಮಾರ್ವಾಡೀಸ್ ಏನು ಮಾಡ್ತಾರೆ ರೀ, ತುಪ್ಪದಾಗ ತುಪ್ಪ ಹಾಕಿ ನಾದ್ತಾರೆ ರೀ. ತುಪ್ಪ ಹಾಕಿ, ತುಪ್ಪ ಹಾಕ್ತಾರೋ ಡಾಲ್ಡಾ ಹಾಕ್ತಾರೋ ಅದು ಗೊತ್ತಿಲ್ಲ, ಒಟ್ಟು ತುಪ್ಪ ಘೀ ಘೀ ಅಂತ ಹೇಳ್ತಾರೆ ರೀ ಅವರು. ತುಪ್ಪ ಎಲ್ಲರಿಗೂ ಎಲ್ಲಿ ಆಗ್ತೈತೆ ರೀ ಆಗೋದು ಹಾಕೋದು. ಅದಕ್ಕೆ ತುಪ್ಪ ಆಗ್ಲಾರ್ದವರು ಎಣ್ಣೆನ ಹಚ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಮೇಲೆ ಮಿದ್ದಿ ಬಿಡಬೇಕು. ಮಸ್ತ್ ಬರ್ತಾವೆ ನೋಡಿರಿ ಮೆಂತಿ ಪಲ್ಯ ಪರೋಟ, ಮೇಥಿ ಕಾ ಪರೋಟ. ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ ಮೆಂತ್ಯ ಪಲ್ಯ ಪರೋಟ ಮಾಡೋದು ತೋರಿಸ್ಕೊಡ್ತೀನಿ ಅಂತ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿರಿ, ಮೆಂತಿ ಪರೋಟ ಮಾಡೋದನ್ನು ನೋಡ್ಕೊಳ್ರಿ. ನೋಡಿರಿ, ನಾನು ಹಿಟ್ಟನ್ನು ನಾದ್ಕೊಂಡಿದ್ನಲ್ರಿ ಮೇಥಿ ಪರೋಟ ಮಾಡೋಕ್ಕೆ, ಈ ರೀತಿ ಆಗ್ಯದ ಇದೀಗ. ನಾನು ಇದನ್ನು ಇನ್ನೊಂದು ಸ್ವಲ್ಪ ಈ ಎಣ್ಣೆ ಪಾಕೆಟ್ ಒಳಗೆ ಮಿದ್ಕೊಂಡ್ಬಿಡ್ತೀನಿ. ಅಂದ್ರೆ ಆ ಎಣ್ಣೆನೂ ಇದಕ್ಕೆ ಹತ್ತದ. ನಾನು ಬಳಸುವಂಥ ಎಣ್ಣೆ ಜೆಮಿನಿ ಎಣ್ಣೆ ನೋಡಿರಿ, ಜೆಮಿನಿ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಭಾಳ ಚಲೋ ಎಣ್ಣೆ ನೋಡಿರಿ ಇದು. ನಾನು ಬಳಸಾಕತ್ತಿ ಒಂದು 25 ವರ್ಷ ಆಯಿತು, 15ರಿಂದ 20, 25 ವರ್ಷ ಆಯಿತು. ಅವಾಗಿಂದನೇ ಇದನ್ನೇ ಬಳಸ್ತೀನಿ. ಭಾಳ ಬೆಸ್ಟ್ ಇರ್ತೈತೆ ನೋಡಿರಿ ಇದು. ಈಗ ನಾನು ಇದನ್ನು ಇನ್ನೊಂದು ಸ್ವಲ್ಪ ಎಣ್ಣೆ ಪಾಕೆಟ್ ಒಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ಕೊಂಡು ತೊಗೋತೀನಿ ನೋಡಿರಿ. ನಾ ಇಲ್ಲೇ ನಾನು ತೊಗೊಂಡಂಥ ಅಳತೆ ಹಿಟ್ಟಲ್ಲಿ 8ರಿಂದ 10 ಚಪಾತಿ ಆಗ್ತಾವೆ ಅಂತ ಹೇಳಿದ್ನಲ್ಲ ರೀ ಮೆಂತೆ ಪರೋಟ. ಅಷ್ಟೇ ನೋಡಿರಿ, 10 ಆಗ್ತಾವೆ ನೋಡಿರಿ ಇದ್ರೊಳಗೆ. ಈಗ ಇದನ್ನು ಚಿಕ್ಕ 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 ಉಳ್ಳಿ ಮಾಡ್ಕೊಂಡಿನಿ ನಾನು, ಒಂದು ಮೀಡಿಯಮ್ ಆಕಾರದೊಳಗೆ. ಮೆಂತಿ ಪರೋಟ ಮಾಡೋದನ್ನು ತೋರಿಸ್ತೀನಂತೆ.
ನಿಮ್ಮ ತ್ರಿಕೋನ ಆಕಾರದಾಗೂ ಮಾಡ್ಕೋಬೋದು, ಇಲ್ಲ ರೌಂಡ್ ಶೇಪ್ನ್ಯಾಗೂ ಮಾಡ್ಕೋಬೋದು. ಅದು ನಮ್ಮ ಇಷ್ಟ, ಹೇಗಾದರೂ ಮಾಡ್ಕೋಬೋದು. ಒಳ್ಳೆ ಅಳತಿ ಆಗ್ಯದ ನೋಡ್ರಿ ಹಿಟ್ಟು. ದಂಡಿ ದಂಡಿ ಲಟ್ಟಿಸ್ಬೇಕ್ರಿ. ನಾವು ಲಟ್ಸೋದು ಅಂತೀವಿ, ಒಂದು ಕಡೆ ಉದ್ದೋದು ಅಂತಾರೆ. ಈಗ ರೆಡಿ ಆಯ್ತು. ಭಾಳ ದಪ್ಪನೂ ಅಲ್ಲ, ಭಾಳ ತೆಳುನೂ ಅಲ್ಲ. ಈ ರೀತಿಯಾಗಿ ಮೆಂತ್ಯ ಪರೋಟಾನ ಮಾಡ್ಕೋಬೇಕು ನೋಡಿರಿ. ಹೇಗಾಗಿದೆ ಇದು, ಭಾಳ ಚಂದ ಆಗ್ತಾವೆ ನೋಡ್ರಿ. ನೋಡ್ರಿ, ಅಲ್ಲಿ ಹಂಚಲ್ಲಿ ಹಾಕೊಂಡ್ಬಿಟ್ಟೆ ನಾನು. ಹೆಂಚೊಳಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಮೇಲ್ಗಡೆ. ನೋಡಿರಿ ಎಷ್ಟು ಚಂದ ಬರಾಕತ್ತು ನೋಡಿರಿ. ಈಗ ನಾ ಎಲ್ಲ ಪರೋಟಾಗಳನ್ನ ಮಾಡ್ಕೊಂಡು ತೊಗೋತೀನಂತ. ಈಗ ಇನ್ನೊಂದು ಥರ ತೋರಿಸ್ತೀನಂತ ನಿಮಗೆ. ಎರಡು ಉಳ್ಳಿ ಮಾಡ್ಕೋಬೇಕು ಈ ಥರ. ಅದರೊಳಗೇನೆ ರೀ, ಅದೇನು ನಾ ಮಾಡಿದ್ನಲ್ಲ ಅದೇ ಉಳ್ಳಿ ಒಳಗನೆ ಎರಡು ಎರಡು ಮಾಡ್ಕೋಬೇಕು. ಮಿಡಲ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಹಿಂಗೆ ಸವರ್ಕೊಂಡ್ಬಿಟ್ರೆ ಮಧ್ಯಕ್ಕೆ ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಡ್ಬೇಕು ಹಿಂಗೆ. ಈಗ ಒಂದ್ರ ಮ್ಯಾಗ ಒಂದು ಇಟ್ಕೊಂಡು ಒತ್ತಿ ಲಟ್ಟಿಸ್ಬೇಕು.
ನೋಡಿರಿ, ಈ ರೀತಿಯಾಗಿ ಬೇಯಿಸ್ಕೋಬೇಕು. ಯಾಕಂತಂದ್ರೆ ಉಬ್ಬುದು ಸ್ವಲ್ಪ ಕಡಿಮೆನೇ ರೀ ಇವು. ಅದರೊಳಗೆಲ್ಲ ಹಾಕಿರ್ತೈತಲ್ಲ ಮೆಂತ್ಯ ಪಲ್ಯ, ಜೀರಿಗೆ, ಅವು ಅಂಟ್ಕೊಂಡು ಬಿಟ್ಟಂಗೆ ಆಗಿರ್ತಾವೆ. ಸುಮ್ಮನೆ ಮೆತ್ತಗೆ ಸ್ವಲ್ಪ ಬೇಯಿಸ್ಕೊಂಡು ಬಿಡ್ಬೇಕು ಹಿಂಗೆ. ನೋಡಿರಿ, ಇಲ್ಲಿ ಇನ್ನೊಂದು ಥರ ಮಾಡೋದನ್ನು ತೋರಿಸ್ತೀನಿ. ಅದೇ ಉಳ್ಳಿ ಒಳಗನ ಈಗ ಹಿಟ್ಟಲ್ಲೇ ಅದ್ಕೊಂಬಿಡ್ಬೇಕು. ಇದನ್ನು ಹಿಂಗೆ ಮಿದ್ದಬೇಕು, ಅಂದ್ರೆ ತೀಡಬೇಕು. ಸ್ವಲ್ಪ ಒಳಗೆ ಎಣ್ಣೆ ಹಚ್ಕೊಂಡು ಬಿಡ್ಬೇಕು ಹಿಂಗೆ. ಸ್ವಲ್ಪ ಹಿಟ್ಟು ಹಾಕೋಬೇಕು ಹಿಂಗೆ. ಇದನ್ನು ಹಿಂಗೆ ಮಡಚ್ಕೊಂಡ್ಬಿಟ್ರೆ ಈ ಥರ ಮಾಡಿದ್ರೆ ಇದು ಪದ್ರ ಪದರಾಗಿ ತ್ರಿಕೋಣ ಆಕಾರದಾಗ ಆಗ್ತಾವೆ ನೋಡ್ರಿ ಇವು. ಈ ಥರನೂ ಮಾಡ್ಕೋಬೋದು ನೋಡ್ರಿ ತ್ರಿಕೋಣ ಆಕಾರದಾಗ. ನೋಡಿರಿ, ಫೈನಲಿ ಈ ರೀತಿಯಾಗಿ ಪರೋಟಗಳೆಲ್ಲ ರೆಡಿ ಆದವು. ಈ ರೀತಿಯಾಗಿ ಮಾಡ್ಕೋತೀನಿ ನಾ ಪರೋಟ. ನೋಡಿರಿ, ಕಲ್ಕೊಳ್ರಿ, ಮಾಡಿರಿ, ಚಂದ ಆಗ್ತಾವೆ ನೋಡ್ರಿ ಭಾಳ. ಮೆಂತೆ ಪರೋಟ, ಮೆಂತಿ ಪಲ್ಯ ಪರೋಟ. ಒಂದೊಂದು ಚಪಾತಿನೂ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಇವು, ಭಾಳ ಚಲೋ ಆಗ್ತಾವ್ರಿ. ಹೆಂಗೆ ಬಂದಾವ ಅಂತ ಕಮೆಂಟ್ ಒಳಗೆ ಹೇಳ್ರಿ ನನಗೆ. ನಾನು ಹಾಕೋ ವಿಡಿಯೋ ಹೆಂಗೆ ಅನಿಸ್ತಾವ ಅಂತೇಳಿ ಕಮೆಂಟ್ ಒಳಗೆ ಹೇಳ್ರಿ, ನಮಗೂ ಖುಷಿ ಅನ್ನಿಸ್ತದ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಒಂದು ಲೈಕ್ ಕೊಡಿರಿ, ಕಮೆಂಟ್ ಹಾಕ್ರಿ. ಅದಕ್ಕೆ ಆ ಕಮೆಂಟ್ ನೋಡಿದ್ರೇನೇನೋ ಒಂದು ಮನ್ಸಿಗೆ ಒಂದು ಖುಷಿ, ನಮಗೆ ಸ್ವಲ್ಪ ಮಾಡಿ ಇನ್ನೂ ಇನ್ನೂ ವಿಡಿಯೋಗಳನ್ನ ಮಾಡೋಕೆ ಒಂದು ಮನಸ್ಸು ಬರ್ತದೆ ರೀ, ಹುರುಪು ಬರ್ತದೆ. ಅದಕ್ಕಷ್ಟೇ ನಾ ಕೇಳ್ಕೊಳ್ಳೋದು. ಹೊಸಬ್ರು ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವಂತ ಹೇಳ್ರಿ. ಈ ರೀತಿಯಾದ ಪರೋಟಾನ ನೀವು ಮಾಡ್ಕೊಂಡು ಸವೀರಿ. ನಾನೀಗ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.